ಭಾಗಾಕಾರ ಹನ್ನೊಂದರಿಂದ ಭಾಗಾಕಾರ ಮಾಡೋದು ಹೇಗೆ ಅಂತ ನೋಡೋಣ. ಹನ್ನೊಂದರಿಂದ ನೂರ ಐವತ್ನಾಲ್ಕನ ಭಾಗ ಮಾಡೋಣ. ಹದಿನೈದು ಹದಿನೈದು ನೋಡ್ಕೋಬೇಕಿಲ್ಲಿ ಇಲ್ಲ, ಆದ್ದರಿಂದ ಹದಿನೈದಕ್ಕಿಂತ ಕಡಿಮೆ ನಂಬರ್ ಹನ್ನೊಂದಿದೆ. ಹನ್ನೊಂದು ಒಂದ್ಲಿ ಹನ್ನೊಂದು, ಈ ಒಂದನ್ನು ಇಲ್ಲಿ ಬರ್ಕೋಬೇಕು. ಹನ್ನೊಂದು ಒಂದ್ಲಿ ಹನ್ನೊಂದು ಮೈನಸ್ ಹನ್ನೊಂದು. ಐದರಲ್ಲಿ ಒನ್ ಮೈನಸ್ ಮಾಡಿದ್ರೆ ನಾಲ್ಕು, ಒಂದರಲ್ಲಿ ಒನ್ ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? ನಾಲ್ಕಿದೆ. ನಲ್ವತ್ನಾಲ್ಕು ನೋಡ್ಕೋಬೇಕು, ಎಲ್ಲಿದೆ? ಇಲ್ಲಿದೆ. ಹನ್ನೊಂದು ನಾಲ್ಕಲಿ ನಲ್ವತ್ತ ನಾಲ್ಕು, ಈ ನಾಲ್ಕನ್ನ ಇಲ್ಲಿ ಬರ್ಕೋಬೇಕು. ಹನ್ನೊಂದು ನಾಲ್ಕಲಿ ಹನ್ನೊಂದು ನಾಲ್ಕಲಿ ನಲ್ವತ್ತ ನಾಲ್ಕು ಮೈನಸ್ ನಲ್ವತ್ತ ನಾಲ್ಕು. ನಾಲ್ಕರಲ್ಲಿ ನಾಲ್ಕು ಮೈನಸ್ ಮಾಡಿದ್ರೆ ಸೊನ್ನೆ, ನಾಲ್ಕರಲ್ಲಿ ನಾಲ್ಕು ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? ಹದಿನಾಲ್ಕು. ನೆಕ್ಸ್ಟು ಹನ್ನೊಂದರಿಂದ ನಾನ್ನೂರ ಐವತ್ತಾರನ್ನ ಭಾಗ ಮಾಡೋಣ. ಇಲ್ಲಿ ನಲ್ವತ್ತೈದಿದೆ, ನೋಡ್ಕೋಬೇಕು. ನಲ್ವತ್ತೈದು ನಲ್ವತ್ತೈದಕ್ಕಿಂತ ಕಡಿಮೆ ನಂಬರ್ ನಲ್ವತ್ನಾಲ್ಕಿದೆ. ಹನ್ನೊಂದು ನಾಲ್ಕಲಿ ನಲ್ವತ್ತ ನಾಲ್ಕು, ಈ ನಾಲ್ಕನ್ನು ಇಲ್ಲಿ ಬರ್ಕೋಬೇಕು. ಹನ್ನೊಂದು ನಾಲ್ಕಲಿ ನಲ್ವತ್ತ ನಾಲ್ಕು ಮೈನಸ್ ನಲ್ವತ್ತ ನಾಲ್ಕು. ಐದರಲ್ಲಿ ನಾಲ್ಕು ಮೈನಸ್ ಮಾಡಿದ್ರೆ ಒಂದು, ನಾಲ್ಕರಲ್ಲಿ ನಾಲ್ಕು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟು ಎಷ್ಟಿದೆ? ಆರಿದೆ. ಹದಿನಾರು, ಹದಿನಾರಕ್ಕಿಂತ ಕಡಿಮೆ ನಂಬರು ಹನ್ನೊಂದಿದೆ. ಹನ್ನೊಂದು ಒಂದ್ಲಿ ಹನ್ನೊಂದು, ಈ ಒಂದನ್ನು ಇಲ್ಲಿ ಇಳಿಸ್ಕೋಬೇಕು. ಹನ್ನೊಂದು ಒಂದ್ಲಿ ಹನ್ನೊಂದು. ಆರಲ್ಲಿ ಐದು ಮೈನಸ್ ಮಾಡಿದ್ರೆ ಐದು, ಒಂದರಲ್ಲಿ ಒಂದು ಮೈನಸ್ ಮಾಡಿದ್ರೆ ಸೊನ್ನೆ. ಶೇಷ ಐದು. ಉತ್ತರ ಎಷ್ಟು? ನಲವತ್ತ ಒಂದು. ಹನ್ನೊಂದರಿಂದ ಆರುನೂರ ತೊಂಬತ್ತ್ಮೂರನ್ನ ಭಾಗ ಮಾಡೋದನ್ನು ನೋಡೋಣ. ಅರವತ್ತ ಒಂಬತ್ತು ನೋಡ್ಕೋಬೇಕು, ಅರವತ್ತೊಂಬತ್ತಿಲ್ಲ, ಅದರಿಂದ ಅರವತ್ತೊಂಬತ್ತಕ್ಕಿಂತ ಕಡಿಮೆ ನಂಬರ್ ಅರವತ್ತಾರಿದೆ. ಹನ್ನೊಂದಾರ್ಲಿ ಅರವತ್ತ ಆರು, ಈ ಆರನ್ನು ಇಲ್ಲಿ ಬರ್ಕೋಬೇಕು. ಹನ್ನೊಂದಾರ್ಲಿ ಅರವತ್ತ ಆರು ಮೈನಸ್ ಅರವತ್ತಾರು. ಒಂಬತ್ತರಲ್ಲಿ ಆರು ಮೈನಸ್ ಮಾಡಿದ್ರೆ ಮೂರು, ಆರಲ್ಲಿ ಆರು ಮೈನಸ್ ಮಾಡಿದ್ರೆ ಸೊನ್ನೆ. ನೆಕ್ಸ್ಟ್ ಎಷ್ಟಿದೆ? ಮೂರಿದೆ. ಮೂವತ್ತ ಮೂರು ಎಲ್ಲಿದೆ? ಮೂವತ್ತ್ಮೂರು ಇಲ್ಲಿದೆ. ಹನ್ನೊಂದು ಮೂರಲಿ ಮೂವತ್ತ ಮೂರು, ಈ ಮೂರನ್ನ ಇಲ್ಲಿ ಇಳಿಸ್ಕೋಬೇಕು. ಹನ್ನೊಂದು ಮೂರಲಿ ಮೂವತ್ತ ಮೂರು ಮೈನಸ್ ಮೂವತ್ತ್ಮೂರು. ಮೂರಲ್ಲಿ ಮೂರು ಮೈನಸ್ ಮಾಡಿದ್ರೆ ಸೊನ್ನೆ, ಮೂರಲ್ಲಿ ಮೂರು ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? ಅರವತ್ತ ಮೂರು. ನೆಕ್ಸ್ಟ್ ಹನ್ನೊಂದರಿಂದ ಎಂಟುನೂರ ತೊಂಬತ್ತೊಂದನ್ನ ಭಾಗ ಮಾಡೋಣ. ಎಂಬತ್ತ ಒಂಬತ್ತು ನೋಡ್ಕೋಬೇಕು, ಇಲ್ಲಿದೆ. ಎಂಬತ್ತೊಂಬತ್ತಕ್ಕಿಂತ ಕಡಿಮೆ ನಂಬರ್ ಎಂಬತ್ತೆಂಟಿದೆ. ಹನ್ನೊಂದು ಎಂಟ್ಲಿ ಎಂಬತ್ತ ಎಂಟು, ಈ ಎಂಟನ್ನು ಇಲ್ಲಿ ಇಳಿಸ್ಕೋಬೇಕು. ಹನ್ನೊಂದು ಎಂಟ್ಲಿ ಎಂಬತ್ತ ಎಂಟು ಮೈನಸ್ ಎಂಬತ್ತ ಎಂಟು. ಒಂಬತ್ತರಲ್ಲಿ ಎಂಟು ಮೈನಸ್ ಮಾಡಿದ್ರೆ ಒಂದು, ಎಂಟರಲ್ಲಿ ಎಂಟು ಮೈನಸ್ ಮಾಡಿದ್ರೆ ಸೊನ್ನೆ.
ನೆಕ್ಸ್ಟ್ ಎಷ್ಟಿದೆ? ಒಂದಿದೆ. ಹನ್ನೊಂದು ನೋಡ್ಕೋಬೇಕು, ಎಲ್ಲಿದೆ? ಇಲ್ಲಿದೆ. ಹನ್ನೊಂದು ಒಂದ್ಲಿ ಹನ್ನೊಂದು. ಈ ಒಂದನ್ನು ಇಲ್ಲಿ ಬರ್ಕೋಬೇಕು. ಹನ್ನೊಂದು ಒಂದ್ಲಿ ಹನ್ನೊಂದು, ಈ ಹನ್ನೊಂದನ್ನು ಇಲ್ಲಿ ಬರ್ಕೋಬೇಕು. ಮೈನಸ್ ಹನ್ನೊಂದು. ಒಂದರಲ್ಲಿ ಒಂದು ಮೈನಸ್ ಮಾಡಿದ್ರೆ ಸೊನ್ನೆ, ಒಂದರಲ್ಲಿ ಒಂದು ಮೈನಸ್ ಮಾಡಿದ್ರೆ ಸೊನ್ನೆ. ಉತ್ತರ ಎಷ್ಟು? ಎಂಬತ್ತ ಒಂದು. ಅರ್ಥ ಆಯ್ತಲ್ಲ? ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.